ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಚಿಕ್ಕಮಳವಾಡಿಯ ಕುಣಿಗಲ್ಲಮ್ಮ ದೇವಾಲಯದಲ್ಲಿದ್ದೀವಿ. ಕಳೆದ ಒಂದು ವಾರಗಳ ಹಿಂದೆ ಈ ದೇವಾಲಯವನ್ನು ನೋಡಿದ್ರಿ. ಈ ದೇವಾಲಯದ ಸುತ್ತ ಹಲವಾರು ಗಿಡಗಳು ಬೆಳೆದಿದ್ದು ಮತ್ತು ಸಾರ್ವಜನಿಕರು ಓಡಾಡೋದಕ್ಕೆ ಭಯ ಆಗ್ತಾ ಇತ್ತು. ನೋಡಿ, ಇವತ್ತು ಇಂಥ ದೇವಾಲಯದಲ್ಲಿ ಗ್ರಾಮದ ಎಲ್ಲ ಹೆಣ್ಮಕ್ಳು ಆ ಕುಣಿಗಲ್ಲಮ್ಮ ತಾಯಿಗೆ ಪೂಜೆ ಮಾಡಬೇಕು ಅಂತ ಹೇಳಿ ಹಣ್ಣು ಕಾಯಿ ತಂದಿದ್ದಾರೆ. ಪ್ರತಿಯೊಬ್ಬರು ಕೂಡ ಏನು ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ಕುಣಿಗಲ್ಲಮ್ಮ ತಾಯಿಗೆ ಪೂಜೆ ಮಾಡಿದ್ರೆ ಸಕಲ ಒಳಿತು ಆಗುತ್ತೆ, ಎಲ್ಲ ಸೌಭಾಗ್ಯಗಳು ನಮಗೆ ಬರುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ಪ್ರತಿಯೊಬ್ಬರು ಕೂಡ ಬಂದಿದ್ದಾರೆ. ಗ್ರಾಮದ ಎಲ್ಲ ಮಹಿಳೆಯರು, ಹೆಣ್ಮಕ್ಳು ಆ ತಾಯಿಯ ದರ್ಶನ ಮಾಡೋದಕ್ಕೆ ಕಾಯ್ತಾ ಇದ್ದಾರೆ. ಈಗ ನಾವು ದೇವಾಲಯ ಒಳ ಪ್ರವೇಶ ಮಾಡುವಂಥ ಪ್ರಯತ್ನ ಮಾಡೋಣ. ಬರಿದಾಗಿದ್ದ ದೇವಾಲಯ ಇಂದು ಭಕ್ತರ ದಂಡಿನಿಂದ ತುಂಬಿದೆ. ಸಿದ್ದರಾಮ ಚೈತನ್ಯ ಸ್ವಾಮೀಜಿಯವರು ಕೂಡ ದೇವಾಲಯದಲ್ಲಿ ಆಗಮಿಸಿ ಈ ಕುಣಿಗಲ್ಲಮ್ಮ ತಾಯಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸಿದ್ದಾರೆ. ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಈ ಥರ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಮೊದಲು ಈ ಥರ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇತ್ತು. ದೊಡ್ಡ ಜಾತ್ರೆ, ತೇರು, ಕೊಂಡ ಎಲ್ಲ ಆಗ್ತಾ ಇತ್ತು ಅಂತ ಕೆಲವರು ಹಿರಿಯರು ಹೇಳಿದ್ದಾರೆ. ನಾವು ದೇವಾಲಯದ ಒಳಭಾಗ ಹೋಗುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನೇ ನೋಡಿದ್ರಿ ನೀವು ಕುಣಿಗಲ್ಲಮ್ಮನ್ನ. ಆ ಕುಣಿಗಲ್ಲಮ್ಮ ಕೇವಲ ಒಂದು ಹುತ್ತದಲ್ಲಿ ಇದ್ದದನ್ನು ತೋರಿಸಿದ್ದೆ. ಇವತ್ತು ಹುತ್ತ ನಿಮಗೆ ಕಾಣಿಸ್ತಾ ಇಲ್ಲ, ಯಾಕೆ ಅಂತ ಹೇಳಿ ಭಕ್ತಿಯ ಪರಾಕಾಷ್ಠತೆ ಹೂವಿನ ರೂಪದ ಮೇಲೆ ಆಕೆಯನ್ನು ಆವರಿಸಿದೆ. ಇಂತಹ ಮಹಾ ಪುಣ್ಯಕ್ಷೇತ್ರದಲ್ಲಿ ಇರುವಂಥ ಸಿದ್ದರಾಮ ಚೈತನ್ಯ ಸ್ವಾಮೀಜಿಯವರಿದ್ದಾರೆ. ಅವರು ಏನು ಹೇಳ್ತಾರೆ ಅನ್ನೋದನ್ನು ಕೇಳೋಣ.
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಕೋರಿ, ಇವತ್ತು ಕುಣಿಗಲ್ ತಾಲೂಕಿನ ಚಿಕ್ಕ ಮಳಲವಾಡಿ ಗ್ರಾಮದಲ್ಲಿ ಪುರಾಣ ಪ್ರಸಿದ್ಧವಾದಂಥ ಕುಣಿಗಲ್ ಅಮ್ಮನ ದೇವಾಲಯ. ಈ ದೇವಾಲಯ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿರೋವಂಥದ್ದು. ಈ ಒಂದು ಗ್ರಾಮ ಮೊದಲಿಂದಲೂ ಸಹ ಭಕ್ತಿಗೆ, ಶಕ್ತಿಗೆ, ಒಂದು ಯುವಕರ ಸೌಹಾರ್ದತೆಗೆ, ಗ್ರಾಮದ ಸೌಹಾರ್ದತೆಗೆ ಹೆಸರುವಾಸಿಯಾದಂಥ ಗ್ರಾಮ. ಈ ಚಿಕ್ಕಮರಳವಾಡಿ ಗ್ರಾಮ ಸುಮಾರು 20 ವರ್ಷದಿಂದ ನಮ್ಮ ಮಠದ ಜೊತೆ ಅವಿನಾಭಾವ ಸಂಬಂಧವನ್ನು ಹೊಂದಿದೆ. ಈ ಬಗ್ಗೆ, ಈ ದೇವಾಲಯ ಶೀತಲಾವಸ್ಥೆಗೆ ತಲುಪಿರೋ ಬಗ್ಗೆ ಭಾಳಷ್ಟು ವರ್ಷಗಳಿಂದ ಚರ್ಚೆ ನಡೀತಾ ಇತ್ತು. ಕುಣಿಗಲ್ಲಮ್ಮ ಅಂತೇಳಿ ಈ ಒಂದು ದೇವಿಗೆ ಹೆಸರು ಬರಲಿಕ್ಕೆ ಎರಡು ಐತಿಹಾಸಿಕ ಕಥೆಗಳನ್ನು ಹೇಳ್ತಾರೆ ಬಲ್ಲವಂಥವರು. ಒಂದು ಶಿರಾ ಕಡೆಯಿಂದ ಬಂದಂತು ಇಲ್ಲಿ ನೆಲೆಸಿದಂಥದ್ದು ಅಂತೇಳಿ. ಬಹುತೇಕ ಇದಕ್ಕೆ ತಾಳೆ ಆಗುವಂಥದ್ದು ಏನಪ್ಪ ಅಂತೇಳಿದರೆ, ಕುಣಿಗಲ್ಲಮ್ಮ ಅಂತೇಳಿದರೆ ಏನು ಇವತ್ತು ಕುಣಿಗಲ್ಲಿನ ಶಕ್ತಿ ರೂಪವಾದಂಥ ಪುರಾಣ ಪ್ರಸಿದ್ಧವಾದಂಥ ದೇವಾಲಯಗಳಿದ್ದಾವೆ. ಅದರಲ್ಲೂ ಸೋಮೇಶ್ವರ ದೇವಾಲಯ ಇದೆ, ನರಸಿಂಹಸ್ವಾಮಿಯ ದೇವಾಲಯ ಇದೆ. ಒಂದು ಪ್ರತೀತಿಯ ಪ್ರಕಾರ ಆ ನರಸಿಂಹಸ್ವಾಮಿಯ ಮಡದಿ ಒಮ್ಮೆ ಏನೋ ಒಂದು ವಿಚಾರಕ್ಕೆ ಆ ನರಸಿಂಹಸ್ವಾಮಿಯ ಮೇಲೆ ಮುನಿಸ್ಕೊಂಡು ಬಂದು ಇಲ್ಲಿ ನೆಲೆಸಿದ್ಲು ಅಂತೇಳಿ ಒಂದು ಪ್ರತೀತಿ ಇದೆ. ಅದು ಏನೇ ಇದ್ದರೂ ಸಹ ಕುಣಿಗಲ್ಲಮ್ಮ ಅಂತೇಳಿದರೆ ಕುಣಿಗಲಿಗೆ ಒಂದು ಮೆರುಗನ್ನು ತಂದುಕೊಡುವಂಥದ್ದು, ಕುಣಿಗಲ್ ಇತಿಹಾಸಕ್ಕೆ ಒಂದು ಪರಾಕಾಷ್ಠೆಯನ್ನು ತಂದುಕೊಡುವಂಥ ಈ ಒಂದು ದೇವಿ. ಇದನ್ನು ಎಲ್ಲ ಈ ಗ್ರಾಮದ ಜನ ಭಕ್ತಿ ಶ್ರದ್ಧೆಯಿಂದ ಮಾಡ್ಕೊಂಡು ಬಂದಿದ್ದರೂ ಸಹ ಈ ದೇವಾಲಯದ ಜೀರ್ಣೋದ್ಧಾರಕ್ಕೆ ಮನಸ್ಸು ಮಾಡಿರಲಿಲ್ಲ. ನಮ್ಮ ವಸಂತವಾಣಿಯ ವಸಂತ್ ಕುಮಾರ್ ಇದರ ಬಗ್ಗೆ ಒಂದು ಬೆಳಕನ್ನು ಚೆಲ್ಲಿ ನಿನ್ನೆ ನಮಗೆ ತುಂಬ ಕಡೆಯಿಂದ ಈ ವಸಂತವಾಣಿಯನ್ನು ನೋಡಿ ಬಹಳಷ್ಟು ಜನ ನಮಗೆ ಅದನ್ನು ಕಳಿಸ್ತಾ ಇದ್ದರು, ನಿಮ್ಮ ಕುಣಿಗಲಲ್ಲಿ ಕುಣಿಗಲ್ಲಮ್ಮ ಅಂತ ಇದೆ, ಕುಣಿಗಲ್ಲಮ್ಮ ಅಂತ ಇದೆ ಅಂತೇಳಿ. ಆದರೆ ನಿಜಕ್ಕೂ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಚಿಕ್ಕಮಳವಾಡಿ ಗ್ರಾಮದ ಜನ ಈ ದೇವಾಲಯಕ್ಕೆ ಒಂದು ಕಾಯಕಲ್ಪವನ್ನು ಮಾಡಬೇಕು, ಈ ದೇವಾಲಯವನ್ನು ಒಂದು ಸುಸ್ಥಿತಿಗೆ ತರಬೇಕು. ಕುಣಿಗಲ್ಲಮ್ಮನ ದೇವಾಲಯ ಏನಿದೆ ಇದು ಕುಣಿಗಲ್ ಮಾತೆಯ ಸಾಕ್ಷಾತ್ ದೇವಾಲಯವಾಗಿ ಪರಿವರ್ತನೆ ಆಗಬೇಕು. ಇದು ಕುಣಿಗಲ್ ಏನು ಇವತ್ತು ಇತಿಹಾಸ ಪ್ರಸಿದ್ಧವಾಗಿದೆ, ಯಡಿಯೂರು ಸಿದ್ಧಲಿಂಗೇಶ್ವರ ಇರಲಿ, ದೊಡ್ಡಕೆರೆ ಸೋಮೇಶ್ವರವಿರಲಿ, ನಮ್ಮ ಹರಿಶಂಕರ ಮಠ ಇರಲಿ, ಈ ರೀತಿ ತುಂಬ ಪುರಾತನವಾದಂಥ ಧಾರ್ಮಿಕವಾದಂಥ ಕ್ಷೇತ್ರಗಳನ್ನು ಹೊಂದಿರತಕ್ಕಂಥ ಈ ಕುಣಿಗಲ್ನಲ್ಲಿ ಈ ಕುಣಿಗಲ್ಲಮ್ಮ ದೇವಿಯು ಸಹ ತುಂಬ ಖ್ಯಾತಿಗೆ ಮುನ್ನೆಲೆಗೆ ಬೇರೆ ಬೇಗ ಬರಲಿ. ಯಾಕಂದರೆ ಕುಣಿಗಲಿಗೆ ಭೇಟಿ ಕೊಟ್ಟಂಥವ್ರು ಎಲ್ಲರೂ ಸಹ ಈ ಕುಣಿಗಲ್ಲಮ್ಮ ದೇವಿಯ ದರ್ಶನವನ್ನು ಮಾಡಬೇಕು. ನಾವು ಒಂದು ಶಕ್ತಿ ದೇವತೆ ಈ ತಾಲೂಕಿನಲ್ಲಿ ಇದೆ ಅನ್ನೋದು ಈ ಜಗತ್ತಿನ ನಾಡಿನಾದ್ಯಂತ ಪ್ರಚಾರ ಆಗಲಿ, ಪ್ರಖ್ಯಾತ ಆಗಲಿ. ಈ ಒಂದು ಜೀರ್ಣೋದ್ಧಾರ ಕಾಯಕಲ್ಪಕ್ಕೆ ಇನ್ನು ಚಿಕ್ಕಮಳವಾಡಿಯ ಎಲ್ಲ ಯುವಕರೇನಿದ್ದಾರೆ, ಎಲ್ಲ ಹಿರಿಯರೇನಿದ್ದಾರೆ, ಇವರೆಲ್ಲ ಮನಸ್ಸು ಮಾಡಿದ್ರೆ ಇದನ್ನು ಜೀರ್ಣೋದ್ಧಾರ ಮಾಡೋಂಥದ್ದೇನು ದೊಡ್ಡದಲ್ಲ. ಈ ಕುಣಿಗಲ್ ದೇವಿ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಈ ಒಂದು ಗ್ರಾಮಕ್ಕೆ ಅಲ್ಲ, ಇಡೀ ತಾಲೂಕಿಗೆ ಒಂದು ಕೀರ್ತಿ ಕಲಶವಾಗಿ ಈ ಕುಣಿಗಲ್ಲಮ್ಮನ ದೇವಾಲಯ ಹೊರಹೊಮ್ಮಲಿ ಅಂತೇಳಿ ನಾನು ಆಶಿಸ್ತೇನೆ.
ಸ್ನೇಹಿತರೆ, ಈಗ ಅಯೋಧ್ಯೆಯಲ್ಲಿ ಭಾಗವಹಿಸಿ ಅಯೋಧ್ಯೆನ ಶ್ರೀರಾಮ ಮಂದಿರದಲ್ಲಿ ಪೂಜೆ ಮಾಡಿದಂತಹ ನಮ್ಮ ಕುಣಿಗಲ್ ತಾಲೂಕಿನ ಕೆಂಬಳಲು ಗ್ರಾಮದ, ತುಮಕೂರು ತಾಲೂಕಿನ ಕೆಂಬಳಲು ಗ್ರಾಮದ ನಾರಾಯಣ ಸ್ವಾಮಿಯವರು ನಮ್ಮ ಜೊತೆಲಿದ್ದಾರೆ. ವಿಶೇಷವಾಗಿ ಇತಿಹಾಸದಲ್ಲಿ ಮತ್ತೊಮ್ಮೆ ಇತಿಹಾಸದಲ್ಲಿ ಕುಣಿಗಲ್ಲಮ್ಮನ ಕ್ಷೇತ್ರದಲ್ಲಿ ಅವರಿದ್ದಾರೆ. ಈ ತಾಯಿಯ ಬಗ್ಗೆ ಮತ್ತು ಈ ಕ್ಷೇತ್ರದ ಬಗ್ಗೆ, ಆ ಶಕ್ತಿಯ ಬಗ್ಗೆ ಅವ್ರು ಏನು ಹೇಳ್ತಾ ಇದ್ದಾರೆ ಕೇಳೋಣ ಬನ್ನಿ.
ಕುಣಿಗಲ್ಲಮ್ಮ ದೇವಿಯ ದಿವ್ಯ ಚರಣಾರವಿಂದಕ್ಕೆ ವಂದಿಸಿ ನನ್ನ ಆತ್ಮೀಯ ಗುರುಗಳಾದಂತಹ ಶ್ರೀ ಶ್ರೀ ಸಿದ್ದರಾಮ ಚೈತನ್ಯ ಮಹಾಸ್ವಾಮಿಗಳ ಅಡಿದಾವರಗಳಿಗೆ ವಂದಿಸುತ್ತಾ ಭಕ್ತ ಮಹಾಶಯರಲ್ಲಿ ಪ್ರಾರ್ಥನೆ. ಇವತ್ತು ವಿಶೇಷವಾಗಿ ವರಮಹಾಲಕ್ಷ್ಮಿ ವ್ರತದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ತಿಳಿಸಿ, ಆ ಜಗನ್ಮಾತೆ ಅಷ್ಟಲಕ್ಷ್ಮಿ ಸ್ವರೂಪದಲ್ಲಿ ತಮ್ಮೆಲ್ಲರಿಗೂ ಕೂಡ ಒಲಿದು ನಿಮ್ಮ ಬಾಳನ್ನು ಬಂಗಾರ ಮಾಡಲಿ ಅಂತ ಹೇಳ್ತಾ, ಈ ಕ್ಷೇತ್ರಕ್ಕೆ ಒಂದು ಹಿನ್ನೆಲೆ ಇದೆ. ಆದಿಶಕ್ತಿ ಮಯಂ ಬೀಜಂ ಬೀಜಶಕ್ತಿ ಮಯಂ ಶಿವಂ ಶಿವಶಕ್ತಿ ಮಯಂ ವಿಷ್ಣುಂ ಅಂದ ಹಾಗೆ ಜಗತ್ತಿಗೆ ಸೃಷ್ಟಿಕರ್ತರಾದ ಆ ಮಾತೆ ಎಲ್ಲೆಲ್ಲಿಯೂ ಇದ್ದಾಳೆ. ಹಾಗೆ ಈ ಕುಣಿಗಲ್ಲಮ್ಮ ತಾಯಿ ಕುಣಿಗಲ್ಲಿನ ಈಶಾನ್ಯಕ್ಕೆ ಏನು ಕುಣಿಗಲ್ ತಾಲೂಕಿದೆ, ಆ ಈಶಾನ್ಯ ಮೂಲೆಗೆ ತಾಯಿ ಬಂದು ನೆಲೆಸೋದು ವಿಶೇಷ. ಯಾಕೆ ಅಂದರೆ ಲಕ್ಷ್ಮೀ ನರಸಿಂಹರು ಬಂದು ಈ ತಾಯಿಯ ಅಗ್ನಿಮೂಲೆಗೆ ಬರ್ತಾರೆ. ಅಲ್ಲಿಂದ ತಾಯಿ ಕೋಪಾರೂಢಲಾಗಿ ಬಂದು ಇಲ್ಲಿ ನೆಲೆಸಿದ್ದಾರೆ. ಹಾಗೆ ಈ ಊರಿನ ಹಿರಿಯರು ಹೇಳ್ತಾರೆ, ನಾವು ಕಳ್ಳಂಬೆಳದಿಂದ ನಮ್ಮ ವಂಶಸ್ಥಿದ್ರು, ಅಲ್ಲಿಂದ ನಾವಿಲ್ಲಿಗೆ ಬಂದಾಗ ಆ ಜಗನ್ಮಾತೆ ಬಂದು ಇಲ್ಲಿ ನಾವು ತೊಟ್ಟಲ್ಲಿ ಮಗು ಮಲಗಿಸಿದಾಗ ಅದು ಹುತ್ತು ರೂಪದಲ್ಲಿ ಕಾಣಿಸ್ಕೊತು ಅಂತ. ಯಾಕೆ ಅಂದರೆ ತನ್ನ ಭಕ್ತರನ್ನು ಬಿಟ್ಟಿರದಾದಂಥ ತಾಯಿ ಅಲ್ಲಿಂದ ಬಂದು ಇಲ್ಲಿ ತಾಯಿ ನೆಲೆಸಿ ತನ್ನ ಮಕ್ಕಳನ್ನು ತಾನು ಕಾಪಾಡ್ಕೋತಾ ಇರ್ಬೋದು. ಹಾಗೆ ಇದ್ರ ವಿಶೇಷವಾಗಿ ಇದ್ರ ಪೂಜೆ ಇನ್ನೊಂದು ಮತ್ತೊಂದು ಕಾರ್ಯಗಳು ನಿಂತೋಗಿರೋದ್ರಿಂದ ಇನ್ನು ಮುಂದೆ ಎಲ್ಲ ಭಕ್ತಾದಿಗಳ ಕಡೆ ಗಮನ ಹರಿಸಿ ಆ ತಾಯಿಯನ್ನು ಉದ್ಧಾರ ಮಾಡಿ ಇಡೀ ಕುಣಿಗಲ್ ತಾಲೂಕು, ನಮ್ಮ ಬುದ್ಧಿಯವರು ಹೇಳಿದ ಹಾಗೆ ವಿಶೇಷವಾಗಿ ವೈಶಿಷ್ಟ್ಯಪೂರ್ಣವಾದ ತಾಲೂಕು ಇದು, ದೇವತೆಗಳಿಗೆ ತಾಣವಾದಂಥ ತಾಲೂಕು ಅಂತ ಹೇಳ್ಬೋದು. ಹಾಗಾಗಿ ಈ ತಾಲೂಕಿನಲ್ಲಿ ಯಾವುದೇ ರಾಜಕೀಯ ವ್ಯಕ್ತಿಗಳು ಪೂಜೆ ಮಾಡಿದ್ರೆ ಈಶಾನ್ಯಕ್ಕೆ ಬಂದು ಪೂಜೆ ಮಾಡ್ತಾರೆ. ಯಾಕೆ? ಈ ತಾಯಿಯ ಶಕ್ತಿ. ಬಟ್ ಇಲ್ಲಿ ತಾಯಿ ಇದ್ದಾರೆ ಅಂತ ಪಾಪ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಗಿರ್ತಪಾಳದ ಆಂಜನೇಯ ಸ್ವಾಮಿ ಸನ್ನಿಧಿಗೆ ಹೋಗ್ತಾಯಿದ್ರು. ಎಲ್ಲಿ ಎಲ್ಲಿ ಮಾಡಿದ್ರು ಪೂಜೆ ಭಗವಂತನಿಗೆ ಸಲ್ಲದು. ಹಾಗಾಗಿ ಈ ತಾಯಿಯ ದಿವ್ಯ ಸನ್ನಿಧಿಯಲ್ಲಿ ಇವತ್ತು ವರಮಹಾಲಕ್ಷ್ಮಿ ವಿಶೇಷವಾಗಿ ನಾವೆಲ್ಲ ನೆಲೆಸಿದ್ದೀವಿ. ಹೀಗೆ ತಾಯಿಯ ಆ ಕ್ಷೇತ್ರ ಒಂದು ಕ್ಷೇತ್ರವಾಗಿ ಅಭಿವೃದ್ಧಿಯಾಗಿ ಅನೇಕ ಜನ ಭಕ್ತಾದಿಗಳಲ್ಲಿ ಬಂದು ಆ ತಾಯಿಯ ದರ್ಶನ ಮಾಡಲಿ ಅಂತ ಹೇಳಿ ನಾವು ಇವತ್ತಿನ ಸನ್ನಿಧಿಯಲ್ಲಿ ಎಲ್ರಿಗೂ ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಕುಣಿಗಲಮ್ಮನಿಗೆ ಶ್ರೀ ಕುಣಿಗಲಮ್ಮನಿಗೆ ಶ್ರೀ ಕುಣಿಗಲಮ್ಮನಿಗೆ ಆದಿದೇವತೆ ಶ್ರೀ ಕುಣಿಗಲ್ ದೇವಿಗೆ ಕುಣಿಗಲಮ್ಮನಿಗೆ ಕುಣಿಗಲಮ್ಮನಿಗೆ ಶ್ರೀ ಕುಣಿಗಲಮ್ಮನಿಗೆ.